ಇದು ಭಾಳ ಭಕ್ತಿವಾದ ದೇವರು.
ಹಾಂ.
ಆದರೆ ಒಂದು ಮಾಂಸಾಹಾರಿ ಅದು ಇದು ಮಾಡುವಂಗಿಲ್ಲ.
ಹಾಂ.
ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರತಿ ಸೋಮವಾರ ಬಂದು ಕಾರ್ಯ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ ಬೇಕಾದಷ್ಟು ಜನಕ್ಕೆ.
ಹ್ಞೂ.
ಎಲ್ಲ ಭಾಳ ಸೂಕ್ಷ್ಮವಾಗಿದ್ದಾರೆ, ಭಾಳ ಚೆನ್ನಾಗಿ ನಡೀತದೆ, ಅದ್ಭುತವಾದ ದೇವರು.
ಹ್ಞೂ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಆದಂತಹ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅದು ಕೂಡ ಸಿದ್ದೇಶ್ವರ ಬೆಟ್ಟಕ್ಕೆ. ಆ ಬೆಟ್ಟದಲ್ಲಿ ಹೋಳಿಗೆ ಹರಕೆ ಮಾಡಿಕೊಂಡ್ರೆ ನೀವು ಬೇಡಿದ್ದನ್ನು ಕರುಣಿಸುವಂತಹ ಉದ್ಭವ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಹೋಗಬೇಕು, ಅಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ವಾರ ಪೂಜೆ ಇರುತ್ತೆ ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಣ. ಅದು ಕನಕಪುರ ತಾಲೂಕಲ್ಲೇ ಇರುವಂಥ ದೇವಸ್ಥಾನ. ಅದು ಎಲ್ಲಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನಾನೀಗ ಕನಕಾಪುರದಿಂದ ಸಂಗಮ ಮಾರ್ಗವಾಗಿ ಹೊರಟಿದ್ದೇನೆ. ಇಲ್ಲಿ ಸರ್ಕಲ್ ಕಾಣಿಸ್ತಾ ಇದೆಯಲ್ಲ, ಇದು ಟಿ ಬೇಕುಪ್ಪೆ ಸರ್ಕಲ್. ಈ ಬೇಕುಪ್ಪೆ ಸರ್ಕಲ್ಲಿ ಎಡಗಡೆಗೆ ಹೋದರೆ ಕೋಡಳ್ಳಿಗೆ ಹೋಗುತ್ತೆ, ನಾವು ಸ್ಟ್ರೈಟಾಗಿ ಹೋದರೆ ಸಂಗಮಕ್ಕೆ ಹೋಗ್ತೀವಿ. ಈ ಸಂಗಮ ರೋಡಿಂದ ಸುಮಾರು 9 ಕಿಲೋಮೀಟ್ರ್ ಜರ್ನಿ ಮಾಡಿದ್ರೆ ಇಲ್ಲಿ ಮರಳೆ ಬೇಕುಪ್ಪೆ ಎಂಬ ಗ್ರಾಮ ಸಿಗುತ್ತೆ. ಇದು ಪೂರ್ತಿ ಅಡ್ರೆಸ್ ಯಾವ ರೀತಿ ಇದೆ ಅಂತಂದರೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಾಪುರ ತಾಲೂಕು, ಕನಕಾಪುರದಿಂದ ಸಂಗಮ ಮಾರ್ಗವಾಗಿ ಬಂದರೆ ಸಿದ್ದೇಶ್ವರ ಬೆಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಸಿದ್ದೇಶ್ವರ ಬೆಟ್ಟದಲ್ಲಿ ಏನಪ್ಪ ಫೇಮಸ್ ಅಂತಂದರೆ, ನಾವು ಹೋಳಿಗೆನ ಹರಕೆ ಮಾಡಿಕೊಂಡ್ರೆ, ಅಂದರೆ ಒಬ್ಬಿಟ್ಟನ್ನು ಊಟ ಮಾಡಿಸ್ತೀವಿ ಕಣಪ್ಪ 4 ಜನಕ್ಕೆ ಅಂತ ನೀವು ಹರಕೆ ಯಾವುದಾದ್ರೂ ಮಾಡ್ಕೊಳ್ಳಿ, ಖಂಡಿತವಾಗೂ ನೆರವೇರುತ್ತೆ. ಅದು 9 ದಿನದಲ್ಲಿ ನೆರವೇರುವಂತಹ ಉದ್ಭವ ಸಿದ್ದೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಅದು ಬೆಟ್ಟದ ಮೇಲಿರುವಂತಹ ದೇವಸ್ಥಾನ. ಇದು ಮರಳೆ ಬೇಕುಪ್ಪೆ ಎನ್ನುವ ಗ್ರಾಮ ಇದು. ಆ ಗ್ರಾಮದಲ್ಲಿ ಈಗ ನಾವು ಲೆಫ್ಟ್ ತಗೋತೀವಲ್ಲ, ಈ ಲೆಫ್ಟಲ್ಲಿ ಏಕೆ ಹೋದರೆ ಕೇವಲ 4 ಕಿಲೋಮೀಟ್ರು ಜರ್ನಿ ಮಾಡಬೇಕಾಗತ್ತೆ. ನೋಡಿ, ಈಗ ಇಲ್ಲಿ ತಗೋತಾ ಇದ್ದೀನಲ್ಲ, ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲಿಂದ ಕೇವಲ 4 ಕಿಲೋಮೀಟ್ರು ಬೆಟ್ಟ. ಯಾವ ರೀತಿ ಹೋಗೋದು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ ಇಲ್ಲಿ. ಆದರೆ ಇಲ್ಲಿ ವಿಶೇಷತೆ ಏನು ಅಂತಂದರೆ, ಸೋಮವಾರ ಮಾತ್ರ ಪೂಜೆ ಇರುತ್ತೆ, ಅರ್ಚಕರು ಮಾತ್ರ ಪೂಜೆ ಮಾಡುವಂಥದ್ದು. ಇಲ್ಲಿ ನೀವು ಪೂಜೆ ಮಾಡ್ಕೋತೀವಿ ಅಂತಂದರೆ ಗ್ರಿಲ್ಲೆಲ್ಲ ಹಾಕಿರ್ತಾರೆ, ಹೊರಗಡೆ ಬಂದು ದರ್ಶನ ಮಾಡಿ ನೀವು ಪೂಜೆ ಮಾಡಿಕೊಂಡು ಕೂಡ ಹೋಗ್ಬೋದು. ಅಂಥ ಪವರ್ಫುಲ್ಲಾದಂತಹ ಬೆಟ್ಟಕ್ಕೆ ನಿಮ್ಮನ್ನು ಕರ್ಕೋಗ್ತಾ ಇದ್ದೀನಿ. ಈಗ ಇಲ್ಲಿ ಹೋಗ್ತಿದ್ದೀವಿ, ಈಗ ಹೊಸದಾಗಿ ರೋಡ್ ಆಗ್ತಾಯಿದೆ, ಕಾಂಕ್ರೀಟ್ ರೋಡ್ ಆಗ್ತಾಯಿದೆ. ಹಿಂದೆಲ್ಲ ಬರೀ ಮಣ್ಣು ರೋಡ್ ಇತ್ತು ನೋಡಿ, ಇದು ಈ ಥರ ಮಣ್ಣಿತ್ತು, ಈಗಲೂ ಇದೇ ಥರ ಇದೆ. ಆದರೆ ಇಲ್ಲಿ ಮಳೆಗಾಲದಲ್ಲಿ ನೀವು ಕಾರು, ಆಟೋ ಅಥವಾ ಟೆಂಪೋ ತರೋಕ್ಕಾಗಲ್ಲ. ಬೇಸಿಗೆಗಾಲದಲ್ಲಾದರೆ ಆರಾಮಾಗಿ ತರ್ಬೋದು. ಮಳೆಗಾಲದಲ್ಲಿ ಏನಕ್ಕಪ್ಪ ಅಂದರೆ ನೋಡಿ ಈ ಥರ ಆಗಿರುತ್ತೆ. ಆದರೆ ಬೈಕಲ್ಲೂ ಕೂಡ ಹುಷಾರಾಗಿ ಹೋಗ್ಬೇಕಾಗುತ್ತೆ. ಬನ್ನಿ, ಇಲ್ಲಿ ಯಾರೋ ಒಬ್ಬರು ಈ ಊರಿನ ಯಜಮಾನರಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ಯಾವ ರೀತಿ ಈ ದೇವಸ್ಥಾನದ ಮಹಿಮೆ ಏನು ಅಂತ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸ್ವಾಮಿ. ನಮ್ಮ ಹೆಸರು ಚಿಕ್ಕಸ್ವಾಮಿ ಅಂತ.
ಈ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆಯುವಂಥ ಪವಾಡಗಳೇನು, ಇಲ್ಲಿ ನಡೆಯುವಂಥ ಅದ್ಭುತಗಳೇನು?
ಹಾಂ, ಇಲ್ಲಿ ಪವಾಡ ಅಂದರೆ ಇದು ಭಾಳ ಭಕ್ತಿವಾದ ದೇವರು.
ಹಾಂ ಹಾಂ
ಆದರೆ ಒಂದು ಮಾಂಸಾಹಾರಿ ಅದು ಇದು ಮಾಡುವಂಗಿಲ್ಲ.
ಹಾಂ
ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರತಿ ಸೋಮವಾರ ಬಂದು ಕಾರ್ಯ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ ಬೇಕಾದಷ್ಟು ಜನಕ್ಕೆ.
ಹ್ಞೂ
ಎಲ್ಲ ಭಾಳ ಸೂಕ್ಷ್ಮವಾಗಿದ್ದಾರೆ, ಭಾಳ ಚೆನ್ನಾಗಿ ನಡೀತದೆ.
ಹ್ಞೂ
ಅದ್ಭುತವಾದ ದೇವರು,
ಅಂದ್ರೆ ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಏನಾದ್ರು ಒಳ್ಳೇದಾಗತ್ತೆ ಇಲ್ಲಿ?
ಒಳ್ಳೇದಾಗತ್ತೆ.
ಹಾಂ
ಯಾರು ಈಗ ನಾವು ಅಷ್ಟೇ, ನಾವು ಎಷ್ಟೋ ಸರಿ ಹರಕೆ ಮಾಡ್ಕೊಂಡಿದ್ವಿ, ನಮಗೂ ಒಳ್ಳೇದಾಗಿದೆ.
ಹ್ಞೂ
ಬೇರೆಯವ್ರು ಮಾಡ್ಕೊಂಡೇ ಹರಕೆ ಇಲ್ಲಿ ಸಾವೆ ಮಾಡಕ್ಕೆ ಬಂದಿದ್ದಾರೆ.
ಹ್ಞೂ
ಸಾವೆ ಮಾಡಕ್ಕೆ ಬಂದ್ರೆ ಸಾವೆ ಮಾಡೋದು ಯಾಕೆ ಅಂದರೆ ನಮ್ಗೆ ಒಳ್ಳೇದಾದ್ರೆ ಒಳ್ಳೇದಾಗಿ ಯಾರು ಮಾಡ್ತಾರೆ?
ಹೌದು, ಯಾರು ಮಾಡಲ್ಲ.
ಒಳ್ಳೇದಾಯ್ತದೆ ಅಂತ ಬರ್ತಾರೆ, ಒಳ್ಳೇದಾಯ್ತು ಒಳ್ಳೇದು ಮಾಡಿದ್ದಾರೆ.
ಹ್ಞೂ ಅಂದ್ರೆ ಇಲ್ಲಿ ಬರ್ಬೇಕಂದ್ರೆ ಯಾವ ರೂಟಲ್ಲಿ ಬರ್ಬೇಕು ಇಲ್ಲಿಗೆ?
ಇದು ಬೇಕುಪ್ಪೆಗೆ ಬರಬೇಕು.
ಹಾಂ
ಸಂಗಮ ಮೇನ್ ರೋಡ್ ಬೇಕುಪ್ಪೆ, ಬೇಕುಪ್ಪೆಯಿಂದ ತಾವರಗಟ್ಟೆ, ನಾಯಕರ ದೊಡ್ಡಿ, ನಾಯಕರ ದೊಡ್ಡಿಗೂ ಮೂಲೆಗೊಂದು ಮಧ್ಯೆ ಒಂದು ರೋಡ್ ಇರ್ತದೆ.
ಹ್ಞೂ
ಆ ರೋಡಲ್ಲಿ ಬಂದರೆ ಅಲ್ಲಿ ಅಡ್ಲಾಗ ಒಂದು ಕೆನಾಲ್ ರೋಡ್ ಇದೆ, ಅದರಲ್ಲಿ ಲೆಫ್ಟ್ ಹೋಗ್ಬಿಟ್ಟು ಹೋದರೆ ಬೆಟ್ಟಕ್ಕೆ ದೇವಸ್ಥಾನಕ್ಕೆ ಹೋಗುತ್ತೆ.
ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಪ್ರತಿ ಸೋಮವಾರ ಪೂಜೆ ಇರ್ತದೆ.
ನಾವು ಸೋಮವಾರ ಬಿಟ್ರೆ ಯಾವಾಗಿಲ್ಲ.
ಬೇರೆ ಎಲ್ಲ ವಾರನೂ ಮಾಡ್ತಾರೆ. ಅಂದರೆ ಸೋಮವಾರ ಆ ಪೂಜಾರಪ್ಪ ಬಂದು ಹೂ ನೀರು ಹಾಕಿ ಹೋಗ್ತಾರೆ.
ಹಾಂ ಹ್ಞೂ ಹೌದು, ಪೂಜಾರಪ್ಪ ಬರೋದು ಸೋಮವಾರ ಮಾತ್ರ.
ಹಾಂ, ಸೋಮವಾರ.
ಹಾಂ
ಬೇರೆ ದಿವಸ ಭಕ್ತಾದಿಗಳು ಬರೋರು ಕರ್ಕೊಬರ್ತಾರೆ.
ಹ್ಞೂ ಅಂದ್ರೆ ಇಲ್ಲಿ ಯಾವ ರೀತಿ ನೀವು ಕಂಡಂಗೆ ಹರಕೆ ಯಾವ ಯಾವ ರೀತಿ ಮಾಡ್ತಾರೆ? ಇಲ್ಲ ಕೆಲಸದ ಬಗ್ಗೆನಾ?
ಕೆಲಸದ ಬಗ್ಗೆ ಕೇಳ್ತಾರೆ, ಕೆಲವರು ಮಕ್ಕಳಾಗದೆ ಇರೋರು ಕೇಳ್ತಾರೆ, ಕೆಲವರು ಮದುವೆ ಆಗದೆ ಇರೋರು ಕೇಳ್ಕೊಂಡು ಹರಕೆ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ ಹ್ಞೂ ಅಂದ್ರೆ ಇದು ಉದ್ಭವನಾ?
ಅವ್ರಿಗೆಲ್ಲ ಅದು ಒಳ್ಳೇದಾಗಿದೆ. ಉದ್ಭವ, ಉದ್ಭವವಾದ ದೇವ್ರೆ.
ಹಾಂ, ಉದ್ಭವ ಸಿದ್ದೇಶ್ವರ ಅಂತ ದೇವಸ್ಥಾನ.
ಉದ್ಭವ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕಸ್ವಾಮಿ ಅಂತ.
ನೀವು ಯಾವ್ರವರು?
ನಾವು ಕೃಷ್ಣ ದೊಡ್ಡಿ.
ಕೃಷ್ಣ.
ಹಾಂ, ನಮಸ್ತೆ ಸರ್.
ಸರಿ, ನಮಸ್ಕಾರ. ಈಗ ಅವ್ರು ಹೇಳೋದು ಕೇಳಿದ್ರಲ್ಲ, ಇಲ್ಲಿ ಯಾವುದೇ ಗಬ್ಬು ಗಸಿ ಅಂದರೆ ಮಾಂಸಾಹಾರ ಏನು ಮಾಡೋಂಗಿಲ್ಲ. ಅಂದರೆ ಎಣ್ಣೆ ಹೊಡೆದು ಬಾಟ್ಲ್ಗಳು ತಂದು ಇಲ್ಲಿ ಬಿಸಾಕುವಂಗಿಲ್ಲ, ಪ್ಲಾಸ್ಟಿಕ್ಕನ್ನು ಇಲ್ಲಿ ತರುವಂತಿಲ್ಲ. ಆದರೆ ನೀವು ಎಷ್ಟು ಸೇಫ್ಟಿ ಬರ್ತೀರೋ ಅಷ್ಟು ಸೇಫ್ಟಿ. ಏನಕ್ಕೆ ಅಂತಂದರೆ ಇಲ್ಲಿ ವನ್ಯಜೀವಿಗಳು ಇರೋದ್ರಿಂದ ನೀವು ಕೆಡುಕನ್ನು ಮಾಡಬಾರ್ದು. ದಯವಿಟ್ಟು ಇಲ್ಲಿ ಬೈಕಲ್ಲಿ ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ. ಆದರೆ ಕಾರು ಇವೆಲ್ಲ ತರಬೇಕಾದ್ರೆ ನೋಡಿಕೊಂಡು, ಇಲ್ಲಿ ಮಳೆಗಾಲ ಇದ್ದರೆ ಮಳೆಯನ್ನು ಓದಿದರೆ ದಯವಿಟ್ಟು ತರೋಕ್ಕಂತೂ ಹೋಗಬೇಡಿ. ಈಗ ಬನ್ನಿ, ಅರ್ಚಕರನ್ನ ಮಾತಾಡ್ಸೋಣ. ಅರ್ಚಕರು ಯಾವ ರೀತಿ ಹೇಳ್ತಾರೆ, ಇಲ್ಲಿ ಯಾವ್ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಯಾವ್ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗೋಣ. ಹಾಗೆ ಇಲ್ಲಿ ಮೇಯ್ನಾಗಿ ಅನ್ನದಾನ ಮಾಡಿಸುವಂತಹ ಪದ್ಧತಿ ಇದೆ. ಇಲ್ಲಿ ನೀವೇನೇ ಹರಕೆ ಮಾಡ್ಕೊಂಡ್ರು ಇಲ್ಲಿ ದುಡ್ಡು ಕಾಸು ಒಡವೆ ಏನಿಲ್ಲ ಅಂದ್ರೆ ಏನಿಲ್ಲ, ನೀವು 4 ಜನಕ್ಕೆ ಅನ್ನದಾನ ಹಾಕ್ತೀನಿ ಕಣಪ್ಪ ಅಂತ ಹರಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ, ಈಗ ಅರ್ಚಕರನ್ನು ಕೂಡ ಮಾತಾಡ್ಸೋಣ. ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವನಯ್ಯ ಅಂತ.
ಅಂದ್ರೆ ಈ ಸಿದ್ದೇಶ್ವರ ಬೆಟ್ಟಕ್ಕೆ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾನು ಸುಮಾರು ಒಂದು 60 ವರ್ಷದಿಂದ ಮಾಡಿದ್ದೀನಿ.
60 ವರ್ಷದಿಂದ. ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ್ಯಾವ ರೀತಿ ಹರಕೆ ಮಾಡ್ಕೋಬೇಕು ಇಲ್ಲಿ?
ಇಲ್ಲಿ ಇಲ್ಲೇ.
ಹಾ, ಸಿದ್ದೇಶ್ವರ ಬೆಟ್ಟದಲ್ಲಿ.
ಹ್ಞೂ, ಅದಂದ್ರೆ ಒಬ್ಬಟ್ಟಿನ ಪರ ಮಾಡಿಸ್ತೀವಿ. ಹಾಂ, ಇದನ್ನ ಅಲ್ಲೇನು ದುಡ್ಡು ಕಾಸು ಅದು ಇದು ಕಾಣಿಕೆ ಗಿಣಿಕೆ ಅದೇನಿಲ್ಲ. ಆ ಸ್ವಾಮಿ ಬೇಕಾಗಿರುವ ಅನುದಾನ ಬಂದವರು ನಾವು ಒಬ್ಬಟ್ಟಿನ ಪರ ಮಾಡಿಸ್ತೀವಿ, ಒಂದು ಫಂಕ್ಷನ್ ಅಲ್ಲಿ ಫಂಕ್ಷನ್ ಮಾಡ್ತೀವಿ ಅಂತ ಮಾಡ್ತಾರೆ.
ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಎಲ್ಲಿ ಹೇಳಿದ್ರಿ?
ಬೆಟ್ಟದಲ್ಲಿ.
ಆ ಬೆಟ್ಟದಲ್ಲಿ ಅಂದರೆ ಅಮಾವಾಸ್ಯೆಯಲ್ಲಿ ಹೋಗ್ತೀವಿ. ಆವಾಗ ಸೋಮವಾರ ಹೋಯ್ತಾ ಇದ್ದೋ. ಇವಾಗ ಏನಾಗೋಯ್ತು, ಕಾಲು ವಿಪರೀತ ಬೆಳ್ಕೊಂಡು ಇದೇ ಹಚ್ಬಿಟ್ರು, ಚಿರತೆ ಗಿರ್ತೆ ಅದು ಇದು ಸೇರ್ಬಿಟ್ಟು. ಈಗ ಒಬ್ಬೊಬ್ಬ ಹೋಗೋಕ್ಕಾಗಲ್ಲ. ಅದಕ್ಕೇನು ಮಾಡಬೇಕು ಅಂದರೆ ಯಾರ ಜೊತೇಲಿ ಹೋಗಿ ಮಾಡ್ಕೊಬರ್ಬೇಕು. ಪದ ಮಾಡಿದಾಗ ಕರ್ಕೊಂಡು ಹೋಗ್ತಾರೆ ಬೈಕಲ್ಲಿ ಗೀಕಲ್ಲಿ, ಅಲ್ಲಿ ಮಾಡ್ತಾರೆ. ಅವರು ಒಂದು ಪದ ಮಾಡಲಿ, ಒಂದು ಬರ್ತಡೇ ಮಾಡಲಿ, ಒಂದು ನಾಮಕರಣ ಮಾಡಲಿ ಮಾಡ್ತಾರೆ. ಅಲ್ಲೆಲ್ಲ ಮಾಡ್ತಾರೆ.
ಅಂದ್ರೆ ಈಗ ನೀವು ಇಷ್ಟು 60 ವರ್ಷ ಸರ್ವಿಸಲ್ಲಿ ಜಾಸ್ತಿ ಬೇಡ್ಕೊಂಡಿದ್ದಂತ ಈ ದೇವ್ರ ಹತ್ರ, ಈ ಸಿದ್ದೇಶ್ವರ ದೇವಸ್ಥಾನ ಹತ್ರ ಏನ್ ಬೇಡ್ಕೊಂಡಿರೋದು ಜಾಸ್ತಿ?
ಅದಂದ್ರೆ ಈ ಮಕ್ಕಳಿದ್ದವರು ಅವ್ರಿಗೆ ಬೇಕಾದಷ್ಟು ಜನಕ್ಕೆ ಮಕ್ಕಳಾಗದೆ ಆಯ್ಕೆ ಮಾಡ್ಕೋತಾರೆ. ನೀವೆಲ್ಲ ಮೈಸೂರು, ಮಂಡ್ಯದಿಂದೆಲ್ಲ ಬಂದವ್ರೆ.
ಇಲ್ಲಿಗೆ?
ಇಲ್ಲಿಗೆ ಮಂಡ್ಯ, ಮೈಸೂರು ಆ ಕಡೆಯಿಂದೆಲ್ಲ ಬಂದವ್ರೆ. ಅವ್ರು ಬಂದು ಈ ರೀತಿ ನಾನು ಹರಕೆ ಒಬ್ಬರನ್ನ ಪರ ಮಾಡ್ತೀನಪ್ಪ ಅಂತ ನೀವೆಲ್ಲ ಪಾತ್ರೆ ಗೀತ್ರೆ ತಂದು ಕೊಡೋದು. ಅವನೇನು ದುಡ್ಡು ಕಾಸು ಒಡವೆ ಅದೇನು ಕೇಳ್ತಾರಲ್ಲ ಸಿದ್ದೇಶ್ವರ, ಅಂದಾನ ಪಾತ್ರೆ ಅವು ಇವು ಬಿಂದಿಗೆ ಅದು ಇದು ತಂದು ಮಡಗ್ತಾರೆ. ಅಲ್ಲಿ ನೀವು ಹೇಳ್ದಂಗೆ ಬೇಕಾದಷ್ಟು ಪಾತ್ರೆ ಎಲ್ಲ ಗುಡ್ಡಿ ಹಾಕಿದ್ದೀವಿ. ಬಿಂದಿಗೆಗಳು ಪರ 4 ಜನ 3 ಜನ ಒಂದ್ಸಾರಿ ಬಂದ್ಬಿಡ್ತಾರೆ ಪರ ಮಾಡೋಕ್ಕೆ. ಎಲ್ಲರಿಗೂ ಆಯ್ತು ಪಾತ್ರೆ, ಅಷ್ಟು ಪಾತ್ರೆ ಇದೆ. ಇನ್ನೂ ತಂದು ಹಾಕೋರು, ಹಾಕಿ ಮಾಡ್ತಾ ಇರ್ತಾರೆ. ಹರಕೆ ಮಾಡ್ಕೊಂಡ್ರು ನೀವೇನು ದೇವ್ರಿಗೆ ಸಿದ್ದೇಶ್ವರನಿಗೆ ಹರಕೆ ಏನು ಬೇಡಪ್ಪ, ನಿನ್ನ ದುಡ್ಡು ಕಾಸು ಏನು ಬೇಡ, ನಿನ್ನ ಪಾತ್ರೆಯೋ ಅದು ಇದು ತಂದು ಹಾಕು ಅಂತ ಹೇಳ್ತೀವಿ.
ಅಂದ್ರೆ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಅದೇಂದ್ರೆ ಅದು ಯಾವ ವಾರ ಅಂದರೆ ಸೋಮವಾರ ಹೋಯ್ತಿದ್ದೋ. ಸೋಮವಾರ ನಾನು ಒಬ್ಬನೇ ಹೊರ್ಟೋಗೋನಿ. ರೋಡ್ನಲ್ಲಿ ಅಡ್ಲಾಗೆ ಮಲಗಿತ್ತು ಚಿರತೆ.
ಚಿರತೆ.
ಚಿರತೆ ರೋಡ್ ಕ್ರಾಸು ಮುಂದಕ್ಕೆ ಹೊಟ್ಟೋದಿ, ಏನ್ ಬುರುಡೆ ಪಾಕ್ಯದೆ ಮಲಗಿತ್ತು, ಹೊಟ್ಟೋದಿ. ಇನ್ನೇನು ಸಿದ್ದೇಶ್ ಕೈ ಮುಗಿದ್ಬಿಟ್ಟು ಮುಂದಕ್ಕೆ ಹೋಗಕ್ಕಾಗಲ್ಲ ಹಿಂದಕ್ಕೆ ಹೋಗಕ್ಕಾಗದೆ ಹೋಯ್ತು. ಕೈ ಮುಗಿದ್ಬಿಟ್ಟು ಸಿದ್ದೇಶ್ವರನಿಗೆ ಅಲ್ಲೇ ನಿಂತ್ಕೊಂಡು ನಾನು ಹಿಂಗೆ ನೋಡ್ಬಿಟ್ಟು ಹೊಟ್ಟೋಯ್ತು ಕಾಡಿಗೆ. ಕಾಡಿಗೆ ಹೊಟ್ಟೋಯ್ತು. ನನ್ನ ಹಿಂಗೆ ಮಠ ಮಠ ನೋಡ್ಬಿಟ್ಟು ಕಾಡಿಗೆ ಹೊಟ್ಟೋಯ್ತರು. ಆಮೇಲೆ ನಾನು ಪೂಜೆ ಮಾಡಿಕೊಂಡು ಬಂದು ಒಬ್ಬನೇ ಹೋಗಿ ಸಿಹಿಯನ್ನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಆಗಲ್ತು ಕಾಡು. ನೀವು ಹೋಗಿಲ್ಲ ಯಾವಾಗ?
ಈಗ ಹೋಗಿ ಬಂದಲ್ಲ, ಈಗ ಅಲ್ಲ ಈಗ ಅಲ್ಲಿಂದ ಹೋಗಿ ಬಂದು ಅದಕ್ಕೆ ಅಲ್ಲೆಲ್ಲೂ ಯಾರು ಸಿಕ್ಲಿಲ್ಲ.
ಹೋಗಿಲ್ಲ.
ಇಂಟ್ರೂ ತಗೊಂಡು ಪೂಜಾರಪ್ಪನ ಮಾಡೋಣ ಅಂತ ಇದು ಬಂದಿದ್ದು.
ಅಲ್ಲಿ ನೋಡಿದ್ರೆ ಕಾಡು ನೆಲನೇ ಕಾಣುವುದಿಲ್ಲ.
ನೋಡಿದೆ, ಅಂದ್ರೆ ಅದು ಉದ್ಭವನಾ?
ಉದ್ಭವ
ಉದ್ಭವ ಆಗಿರೋದು. ಅಂದ್ರೆ ಮೇಲ್ಗಡೆ ಎಲ್ಲ ಗ್ರಿಲ್ ಹಾಕಿರ್ಲಿಲ್ಲ, ಈಗೆಲ್ಲ ಗ್ರಿಲ್ ಹಾಕಿದ್ರಲ್ಲ.
ಅವರು ಅದೇನಾಯ್ತು, ಲಿಂಗುಗಳು ಇದ್ವಲ್ಲ, ಲಿಂಗುಗಳು ಇಟ್ಲೆ ಪೂಜೆ ಮಾಡ್ಬಿಟ್ಟು ಹೂವು ಮುಚ್ಬಿಟ್ಟು ಬಂದ್ಬಿಟ್ಟಿದ್ದು ಹೂವನ್ನ. ಈ ಇವವೇ ಏನು ಕಾಡು ಮುಸುವ, ಆ ಮುಸುಬಕ್ಕೆ ಏನ್ ಮಾಡ್ತೀವಿ ನಾವು ಬರುವಾಗ ಅನ್ನ ರಸಾಯನ ಮಡಗ್ಬಿಟ್ಟು ಬರ್ತೀವಿ. ಹೋಗಿ ತಿಂತಾ ಇದ್ರು. ಅವ್ರು ಕೂನೂರವ್ರು ಹೋಗಿದ್ರು, ಅವರು ಮಡಗಿರ್ಲಿಲ್ಲ. ಕೂನೂರವ್ರು ಬರ್ತಾರೆ, ಆ ಮಡಗಿಲ್ಲ. ಏನಾಯ್ತು, ಆ ಲಿಂಗು ಎಳೆದ್ ಬಿಟ್ಟಿತ್ತು. ಎಳೆದ್ಬಿಟ್ಟು ಒಂದು ಸ್ಥಾಪನೆ ಲಿಂಗು ಇತ್ತು ಮೇಲೆ, ಎಳೆದ್ಬಿಟ್ಟಿತ್ತು. ಅದಕ್ಕೆ ಏನ್ ಮಾಡ್ಬಿಟ್ರು, ಇಲ್ಲಿ ಯಾರೋ ಕಳ್ಳರು ಹಿಂಗ್ ಮಾಡ್ಬಿಟ್ಟವ್ರೆ ಅಂತ ಬೊಂಬಳಿ ಮಾಡ್ಬಿಟ್ಟು. ಆಗ ಒಣಗನಹಳ್ಳಿ ಒಬ್ರು ಯಾರು ಇಂಜಿನಿಯರ್ ಆಗೋರೆ, ಒಣಗನಹಳ್ಳಿ ಮುಳುಗಡೆ ಆಗೋಯ್ತಲ್ಲ, ಕೂತ್ಕೊಳ್ಳೆ ಪಕ್ಕದ ಒಣಗನಹಳ್ಳಿ ಅಂತ ಇತ್ತು. ಅವರು ಇಂಜಿನಿಯರು. ಈ ಡ್ಯಾಮ್ ಅಂತವು ಪುಟ್ಟಸ್ವಾಮಿ ಅಂತ, ಪುಟ್ಟಸ್ವಾಮಿ ದೇವೇಗೌಡ ಮಗ ಪುಟ್ಟಸ್ವಾಮಿ ಅಂತ, ಅವರಿಬ್ರು ನಿಂತ್ಕೊಂಡು ಅಷ್ಟು ಮಾಡಿಸಿದ್ರು. ಇನ್ನೊಂದು ಮಂಟಪ ನೋಡಿ ಆ ಕಡೆ ನೋಡಿದ್ರ, ಆದ ಇನ್ನೊಂದು ಪಾರ್ಟಿಯವ್ರು ಏನ್ ಮಾಡಿದ್ರು, ನಾವೇ ಮಾಡಿಸ್ತೀವಪ್ಪ, ನಿಂಗೆ ದುಡ್ಡು ಗಿಡ್ಡು ಕೊಡಲ್ಲ ಅಂದ್ಬಿಟ್ಟು ಅವ್ರು ಆ ಮಂಟಪ ಅಷ್ಟು ಮಾಡಿಸಿದ್ರು.
ನೋಡಿದೆ.
ಪಾಲಿಶ್ನವರು ಏನು ಮಾಡಿಸ್ಕೊಡಿದ್ರು, ಅಷ್ಟಕ್ಕೆ ತಡೆದ್ಬಿಟ್ರು. ಅಲ್ಲ ಅಷ್ಟಕ್ಕೆ ನಿಂತೋಯ್ತು.
ಈ ಕೆಳಗಡೆ ಮೆಟ್ಲು ಹತ್ಬೇಕಾದ್ರೆ ಗಣೇಶನ ವಿಗ್ರಹ ಮತ್ತೆ ಮಂಟಪ ಮಾಡೋರಲ್ಲ, ಅವರು ಯಾರು ಮಾಡಿಸಿದ್ದು?
ಅದ್ಗೆ ಆ ಮೇಲ್ಗಡೆ ಮಾಡಿಸ್ತಾರಲ್ಲ, ಅವ್ರಿಗೆ ಮಾಡಿಸಿ ಬೆಟ್ಟದ ಮೆಕ್ಕೆ ನೀರು ಹೋಗೋಂಗ್ ಮಾಡಿ ಟ್ಯಾಂಕ್ ಇಟ್ಟು ಎಲ್ಲ ಅವರು ಇಂಜಿನಿಯರು ಅವರು ಪುಟ್ಟಸ್ವಾಮಿ ಮಾಡಿಸಿದ್ರು.
ಅದು ಗೌರ್ಮೆಂಟ್ ಶೇರ್ ಇದ್ದ ಪ್ರೈವೇಟ್?
ಇಲ್ಲ, ಸೇರಿಸಿಲ್ಲ.
ಗೌರ್ಮೆಂಟ್ ಸೇರಿಸಲಿಲ್ಲ, ಪ್ರೈವೇಟ್ ಆಗಿದೆ.
ಇಲ್ಲ. ಪ್ರೈವೇಟ್ ಆಗಿದೆ.
ಅಂದ್ರೆ ಈಗ ನಿಮ್ಮ ಅಮ್ಮಂಗೆ ಮಾಡ್ತಾರೋ ಅವ್ರ ಹೆಸರೇನು?
ಅವನು ಬಸವರಾಜು ಅಂತ.
ಬಸವರಾಜು ಅಂತ ಈಗ ಮಾಡ್ತಾರೋ.
ನೋಡಿ ಇಲ್ಲಿ ಈಗ ಇಲ್ಲೇ ಇದ್ದ, ಇಲ್ಲೇ ಸ್ನಾನ ಮಾಡ್ಕೊಂಡು ಇಲ್ಲೇ ಇದ್ದ. ಬೆಂಗಳೂರಿಗೆಲ್ಲ ಪೂಜೆ ಹೋಮ ಗೀಮ ಇವು ಮಾಡ್ತಾನೆ. ಪೂಜೆ ಮಾಡಕ್ ಹೋಗಿ ಬಂದು ಇಲ್ಲಿದ್ದ. ಈಗ ಎಲ್ಲೋ ಹೋಗವನೆ ಬಸವನ ಬೆಟ್ಟದ ಮೇಲೆ. ಅವರು ಬೆಳ್ಕೋಡಿಯವರು ಹೊಸಳ್ಳಿಗೆ ನನ್ನ ಮೊಮ್ಮಗಳು ಕೊಟ್ಟದೆ. ಮೊಮ್ಮ ಅವನು ಇಲ್ಲಿ ವೈಲಿಂಗ್ ಮಾಡ್ತಾ ಇದ್ದ. ಅವ್ರು ಬಂದು ಫೋನ್ ಮಾಡಿದ್ರು ಹೊಸಳ್ಳಿಯವರು, ಹೋಗವನೆ ಅವನುವೆ.
ಸರಿ, ಒಟ್ಟಿಗೆ ಸೋಮ ಸೋಮವಾರ ಅವರು ಪೂಜೆ ಮಾಡೋದು.
ಹ್ಞೂ, ಅವನು
ಅಲ್ಲಿ ಆ ದೇವಸ್ಥಾನಕ್ಕೆ ಎಷ್ಟು ಜನ ಪೂಜಾರಿ ಇರೋ?
ಇಬ್ಬರೇ. ಯಾರು ಅಂದ್ರೆ ಕೂನೂರವರು, ನಾವು.
ಕೂನೂರವ್ರು, ನೀವು ಇಬ್ರು.
ಅವ್ರ ಹತ್ರ ಒಂದು ಬಿಗ್ದಷ್ಟು ಇಟ್ಕೊಂಡವ್ರೆ. ಆ ಕಡೆಯವರೆಲ್ಲ ಪದ ಮಾಡ್ಲಿಕ್ಕೆ ಅವ್ರನ್ನ ಕರ್ಕೊ ಬರ್ತಾರೆ. ನಮ್ಮ ಈ ಕಡೆ ಹೋಗೋರೆಲ್ಲ ನಾವು ಹೋಗ್ತೀವಿ ಪದ ಮಾಡ್ಲಿಕ್ಕೆ, ಪೂಜೆ ಮಾಡ್ಕೊಳಕ್ಕೆ ನಾವು ಹೋಗ್ತೀವಿ.
ಸರಿ, ಧನ್ಯವಾದಗಳು.
ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅಲ್ಲಿಗೇನೋ ಹೋಗಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಗೂಗಲ್ ಮ್ಯಾಪ್ ಹಾಕಿದ್ದೀನಿ, ಹಾಗೆ ಸ್ಕ್ರೀನ್ ಮೇಲೆ ಬರ್ತಿತ್ತಲ್ಲ ಆ ನಂಬರ್ಗೆ ಫೋನ್ ಮಾಡ್ಕೊಂಡು ಕೂಡ ನೀವು ಹೋಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಆ ಸಿದ್ದೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.